<laughs> ಮನ್ಸಿಗೆ ಹೇಳೋರು ಕೆಲವರು ಇಲ್ಲ ಅಂದ್ರೆ ಬೇವಾಸಿ ಆಗ್ತಾ ಅಂತೆ. ಅರ್ಥ ಆಗದೆ ಇದ್ದಕ್ಕೆ ಯಾರು ಸುಮ್ಕಿದ್ದಾರೆ ಅಂದ್ರೆ ಅರ್ಥ ಆಗಿರಂಗೆ ಕಾಣ್ತದೆ. ಮನುಷ್ಯರಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂದ್ರೆ ಬೇವಾಸಿ ಆಗ್ತಾ ಅಂತೆ. ಅಂತಂದ್ರೆ ನಾನೊಬ್ಬ ಸ್ಟ್ಯಾಂಡರ್ಡ್ ಬೇವಾಸಿ. ನಮ್ಮ ಅಪ್ಪ ಅವಾಗಿಂದ ಬೈತಾ ಇದ್ರು, ನೀನು ಹಾಳಾಗಿ ಹೋಗ್ಲಿ, ನಿಂದ ಉದ್ಧಾರ ಆಗಬೇಡ, ಹಿಂಗೆ ಹಿಂಗೆ ಅಂತ ಹೇಳ್ತಿದ್ರು. ಆದರೆ ಅಪ್ಪ ಅಮ್ಮನ ಆಶೀರ್ವಾದ ಕೆಲವರಿಗೆ ಆಶೀರ್ವಾದ ಅಂತಾರೆ, ಬೈದ್ರು. ಆದರೆ ನಮ್ಗೆ ಉಲ್ಟಾ ಹೊಡಿತು. ನಂದೇನಾಯ್ತಂದ್ರೆ, ಇಲ್ಲಿ ಕೆಳಗಡೆ ಮಾಡಿದ್ರೆ ಆವಾಜೇ ಇಲ್ಲ. ನಂದೇನಾಯ್ತಂದ್ರೆ ಅಪ್ಪ ಅಮ್ಮ ಯಾವ ರೀತಿ ಬೈದ್ರು ಅದೇ ರೀತಿ ನಂದು ಜೀವನನ ಹಂಗೆ ಹೋಯ್ತು. ಮೊದ್ಲು ಹಂಗೆ ಇಲ್ಲೇ ಇದ್ದೆ ನಾನು, ಹೆಂಗೋ ಹಾಂಗೋ ಈ ಕಡೆ ಆ ಕಡೆ ಈ ಕಡೆ ಏನಾದರೂ ಟಪ್ಲಾಶಿ ಟಿಪ್ಲಾಶಿ ಮಾಡ್ಕೊಂಡು ಎರಡು ಮೂರು ಜನ ಉಣ್ತಿದ್ದೆ. ಚಟ ಇಲ್ಲ ರೀ, ದೇವ ಹೆಂಗೈತೆ, ಚಟನೇ ಇಲ್ಲ. ಚಟ ಅಂದರೆ ಮಾರಲೇ ಇಲ್ಲ. ಒಂದು ಹತ್ತು ಯಾರಾದ್ರೂ ದಮ್ಮಾಯಿ ಮಾಡಿದರೆ ಒಂದು ಎರಡು ಹೊತ್ತಿಗೆ ಒಂದು ಒಂದು ಕ್ವಾಟ್ರ್ ಎರಡು ಕ್ವಾಟ್ರ್ ಹೋಯ್ತೆ ಅಷ್ಟೇ. ಏನಾದರೂ ದುಡ್ಡು ಗಿಡ್ಡು ಬಂತಪ್ಪ ಓಸೆ ಅಷ್ಟೇ, ಮಿಕ್ಕಿದ್ದೆಲ್ಲ ಚಟ ಇಲ್ಲ. ಯಾರಾದರೂ ಕಳ್ಕೊ ಹೊಡ್ಕೊ, ಅದು ನಂದು ಇದು ನೀವು ನೋಡ್ಕೊ ಅಂದರೆ ಅದು ನೋಡ್ಕೋಯ್ತೆ, ಅದರಲ್ಲೂ ಇದಿಲ್ಲ. ಆದರೆ ದಂಧೆ ಇಲ್ಲಲ್ಲ ನನಗೆ. ಹ್ಞೂ ದುಡಿಬೇಕಲ್ಲ, ದುಡಿಬೇಕಂದ್ರೆ ದುಡ್ಡು ಬೇಕು, ದುಡ್ಡು ದುಡಿದ್ರೆ ಮಾತ್ರ ದುಡ್ಡು ಬರ್ತದೆ. ಅದಕ್ಕಾಗಿ ನಾನು ಈ ಗಂಧ ಸತ್ತವರು, ಗಂಧ ಬಿತ್ತವರು, ಗದ್ದ ಗಂಡ ಇದ್ರೆ ಬಿಟ್ಟಂಗೆ ಇದ್ದವರು ಅವರೆಲ್ಲ ಮಕ್ಕಳ ಬೀಜ ಮಾಡ್ಕೋತಾರಲ್ಲ, ಶಂಕರ್ ಪೋಲಿ, ಮಕರ ಬೀಜ, ಆಮೇಲೆ ಚೋಕಲಿ, ಪ್ಯಾದೆ ಇದನ್ನ ಮಾಡ್ಕೋತೀರಿ ಅವ್ರು. ಅದು ಅದನ್ನ ಹೋಗೋ ಅಂಗಡಿಗೆ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತೆ. ಹಂಗೂ ಹಂಗೂ ಜೀವನ ಮಾಡ್ಕೊಂಡು ಆರಾಮಾಗಿದ್ದೆ. ಅಂಥದ್ರಲ್ಲಿ ನಂಗೇನು ಸ್ವಲ್ಪ ಕಷ್ಟ ಅಂದರೆ ಒಂದು ಹೆಣ್ಣಿನ ಕಷ್ಟ. ಅದು ಒಂದು ನನಗೆ ನನ್ನ ಹಣೆ ಬದಿಲ್ಲ ಅಂತೆ. ಬಳೆ ಶಬ್ದ ನಮ್ಮೂರಲ್ಲೇ ಇಲ್ಲ. ಅದಕ್ಕೆ ಯಾರಾದರೂ ಸಿಕ್ಕಿದ್ರೆ, ನಿಮ್ಮೂರಲ್ಲಿ ಸಿಕ್ಕಿದ್ರೆ ಪಟ್ ಅಂತ ಹೇಳ್ಕೊಂಡು ಒಂದು ಮದುವೆ ಮಾಡ್ಕೊಂಡಿದೆ, ಆಯ್ತಾ? ಯಾರು ಹೋಗ್ತಾರೆ ಅಂತ ಹೋದ್ ಹೋಗ್ತೀನಿ ನಾನು, ನೋಡ್ಬೇಕು ಎಂತ ಸಹಾಯ ಮಾಡೋದು ನಿಂಗಿಲ್ಲ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಹೇ ಹುಡುಗ ಎಲ್ಲಿ ಸಿಗುತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಹಾಯ್ ಪುಲ್ಲಿಂಗ.
ಹಾಯ್ ಶ್ರೀಲಿಂಗ ಹಾಯ್. ನಿಂಗೆ ನೋಡಿದ್ರೆ ಕಡಕ್ನಾಥ್ ಕೋಳಿ ಇದ್ದಂಗಿದ್ದಿ.
ಏ ಹೌದು, ಪುಲ್ಲಿಂಗ ಅಂದ್ರೆ ಏನು?
ಪುಲ್ಲಿಂಗ್ ಅಂದ್ರೆ ಪ್ಯಾಂಟ್ ಹಾಕೋರೇ ಗೊತ್ತುಂಟು, ಸ್ತ್ರೀಲಿಂಗ ಅಂದ್ರೆ ಏನ್ ಗೊತ್ತುಂಟಾ ನಿಂಗೆ?
ಲಂಗ ತೊಟ್ಟವ್ರ್ಗ ಗೊತ್ತದು.
ಆ
ಸ್ತ್ರೀಲಿಂಗ ಅಂದ್ರೆ ಏನಂದ್ರ ಲಂಗ ತೊಟ್ಟವ್ರ್ಗ ಗೊತ್ತು. ಅದು ನಿನಗೆ ಎದಕ್ಕೆ ಬೇಕು ಹೊಯ್ಲಣ್ಣ?
ಏ ಅನ್ನ ಅನ್ನೋದು ಇಂಟು ಮಾಡ್ಕೊಂಡು ಬಕೆಟಲ್ಲಿ ಇಟ್ಬಿಡು,
ಆಟ ಎಂಟು ಬಕೆಟ್, ಎಂಟು ಬಕೆಟ್ನಾಗ ಬ್ರಾ ಇಡ್ಬೇಕ.
ಮುಂದೆ ಅಷ್ಟೇ ಹೇಳು. ಅಂತದ
ಬ್ರಾ.
ಅಯ್ಯೋ ದೇವ್ರೇ, ಶಿವ ಶಿವ, ಎಂಥ ಶಬ್ದವನ್ನು ಕೇಳುತ್ತಿವೆ ಈ ನನ್ನ ಪವಿತ್ರ ಕಿವಿಗಳು.
ಯಾಕ ಯಾಕ ನಿನ್ನ
ಇಂಥ ಶಬ್ದವನ್ನು ಕೇಳಕ್ಕೆಂದ ಕಿವಿಗೆ ತೂತನ್ನಿದ್ದೆ ತಂದೆ.
ನಿನ್ನ ತೂತ ಬರ್ಪತ್ತದು.
ಅಯ್ಯೋ ಏ ಕದರ್ಬೇಡ, ಬಾನು ಅಲ್ಲ ಎಂತ ಇಲ್ಲ.
ಏ ನಿಂದ್ರ, ಯಾಕ ಎದೆ ಹೊಡ್ಕೊಂಡು ಸತ್ಕಿತ?
ಏ ಒಂದೆಂತ ಹೇಳು, ಹಾಯ್ ಚಲೋ ಐತಿ,
ಮತ್ತೇನ ಎಂತ ಹೈಟ್ ಇಬ್ರದ್ದು ಅದಕ್ಕ ಮತ್ ಜೋಡಿ ಮಾಡಿರೋದು.
ಇಬ್ಬರದು ಹಾಯ್ ಚಲೋ ಐತಿ. ಆ ನಾನು ಬಾನು ಅಲ್ಲಿಲ್ಲ, ಬಕೆಟ್ನು ಅಲ್ಲಿಲ್ಲ.
ಮತ್ತೇನಂದಿ?
ಅದು ಅದು ಏನು ಬರ್ತಿದೆ ಗೊತ್ತಾ?
ಹಾ,
ಮಾತಾಡ್ಬೇಕಾದ್ರೆ
ಎಂತದ?
ಹೆಂಗ್ ಮಾಡು, ಹಾ ಹೆಂಗೆ ಆ ಕಂಸ.
ಹೆಂಗ ಹಿಂಗ? ಓ ಕೌಸ, ನಾ ಕೇಳಿದ್ದೀನಿ ಹೇಳೋದು.
ಮಹಾಭಾರತದ ಕಥೆಯಾದ ಕಂಸನ ಬಗ್ಗೆ ಕೇಳಿದ್ಯಾ?
ಹೌದು, ಕೇಳಿದಿನ.
ಗರುಡ ಪುರಾಣದಲ್ಲಿ, ತುಳಸಿ ಪುರಾಣದಲ್ಲಿ ಕೇಳಿಲ್ವಾ? ಓಯ್ ಇಲ್ಲಿ ಕೇಳು, ಗರುಡ ಪುರಾಣ ತುಳಸಿ ಪುರಾಣದಲ್ಲಿ ಬಗ್ಗೆ ಕೇಳಬೇಡ.
ಹಾ, ಎಂತದ?
ನೀ ಯಾವ ಕಂಸನ್ ಕಂಸನ ಬಗ್ಗೆ ಹೆಂಗ್ ಗೊತ್ತಿಲ್ಲ ನಿಂಗೆ?
ಏ ನಾನು ಕನ್ನಡ ಶಾಲೆಯಾಗ ಕಂಸನ್ ಪಾತ್ರ ಮಾಡಿನ.
ಅವಾಗೆ ಕೃಷ್ಣ ನಿಂಗೆ ಕೊಲೆ ಮಾಡ್ಬಿಡ್ಬೇಕಿತ್ತು. ಅದಿದ್ದಿದ್ದು ನಿಜ. ಇವತ್ತು ನೋಡ್ತೀನಿ ನಿಂಗೆ ಕೃಷ್ಣಿ ಮಾಡಾಕ್ತಿದ್ದೆ.
ಶಿವ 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 ಶಿವ, ನೀ ಇರೋದಿದ್ದಂಗ ಇರೋ ಮರಯ್ಯ. ಕೃಷ್ಣನ ಅವತಾರ ತಾಳಿದ್ರ ನಾ ನೋಡಕ್ ಒಲ್ಲೆ. ನೋಡಕ ಏನ್ ಮಸ್ತ್ ಇದನ್ರಿ ಹೈಟ್ ಅಂತ ದೇವ್ರ ಏನ್ ಮಾಡ್ಸಿ ಜೋಡಿ ಇಟ್ಬಿಟ್ಟ ನನಗೂ ಅವ್ರಿಗೂ. ನೋಡಕ ಒಳ್ಳೆ ಗುಣ ಐತಿ, ಒಳ್ಳೆ ನಡತೆ ಐತಿ, ಮಸ್ತಾಗಿದ್ದಾನ, ಕಟ್ಟ ಮಸ್ತಾಗ. ಹೆಂಗಾರ ಮಾಡಿ ಅವನ್ನ ಮನಸ್ಸು ಮಾಡಿ ಪ್ರೀತಿ ಮಾಡು. ಯಾಕ ಸುಮ್ಮನ ನಿಂತಲ್ಲ?
ನನ್ನ ಬಗ್ಗೆನೇ ವರ್ಣನೆ ಮಾಡಕತ್ತೀಯ.
ಅಯ್ಯಯ್ಯೋ,
ಏನೋ ಖುಷಿ, ಏನೋ ತಾಳ್ಲಿಕ್ಕೆ ಆಗದೆ ಇರುವಂತ ಕಷ್ಟ ಬಂದಂಗತ್ತೆ.
ಹೌದು.
ಅದಾಯ್ತು, ಇದೆಲ್ಲ ಮಾತಾಡಿ ನನ್ನ ಬಗ್ಗೆನಾ ನೀನು?
ಆ ಮತ್ತಿನ್ಯಾರ ಬಗ್ಗೆ? ಅಲ್ಲಿ ನಿಂತಿರೋರ್ ಬಗ್ಗೆ ಅಂತ ಮಾಡಿ ಏನ?
ಓ, ನಿಂದೆಲ್ಲ ಕಣ್ಣು ನಿಂತವ್ರ ಮೇಲೆ ಇರ್ತದಲ್ಲ.
ಏ ಮತ್ತ ಬಂದಿರೋದು ಅದಕ್ಕೆ ಬಂದಿರ್ತಾರ. ನನ್ನ ಕಣ್ಣು ಏನಿದ್ರು ಅವ್ರ ಮ್ಯಾಗ ಇರುತ್ತ.
ಹ್ಮ್ ನಾವು ಕರ್ಸ್ಕೊಂಡು ಹಾಳಾಗೋಗ್ತೀವಿ, ಕಣ್ಣು ನಿಮ್ದು.
ಹಾ,
ಅದಾಯ್ತು, ನನ್ನ ಬಗ್ಗೆ ಏನಾದ್ರು ವರ್ಣನೆ ಮಾಡ್ದಿಲ್ಲ, ನನ್ನ ಬಗ್ಗೆ ಮತ್ತೇನಾದ್ರು ಹೇಳಿದ್ರೆ ಹೇಳಿ ನೀನು.
ಇಲ್ಲ ಇಲ್ಲ, ನೋಡಕ ಮಸ್ತ್ ಇದೀಯ, ಮತ್ತಿನ್ನೇನ್ ಹೇಳ್ಬೇಕು?
ನೀನು ಅಷ್ಟೇ ಇದು ಹಾಳಿಲ್ಲ. ಒಂದು ಕೆಲಸ ಮಾಡು ಹಾಗಾದ್ರೆ, ಈಗ ಸದ್ಯಕ್ಕೆ ನೀನು ಮತ್ತೇನಾದ್ರೂ ಹೇಳಿದ್ರೆ ಹೇಳ್ಬಿಡು.
ಏನ್ ಮಾಡೋಣ? ಹ್ಮ್ ಏ ಹೆಂಗಾರ ಮಾಡಿ ಅವನ್ನ ಪ್ರೀತಿ ಮಾಡ್ಲಾಬೇಕ್ರಿ. ನೋಡಕ ಫಿಗರ್ ಅಂತೂ ಬಹಳ ಬೊಂಬಟ್ಟಾಗೈತಿ. ಯಾಕ ಹಂಗ ನಿಂತು ಬಿಟ್ಟಲ್ಲ?
ಮತ್ತೆಂತ ಮಾಡ್ಕೊಂಡ್ ಸಾಯ್ಲಿ?
ನಿಮ್ಮ ನೆನಪಿಲ್ಲ ಅಂದ್ರೆ ಮತ್ತೆಂತ ಮಾಡ್ಕೊಂಡು ಸಾಯುವುದು ಇದೆ. ನನಗೆ ನೀನು ಒಂದು ಕೆಲಸ ಗೊತ್ತೇ, ಏನ್ ಕೊಡ್ತೀಯ ಹಾ,
ಏ ಇರ ಇರ, ಅದಲ್ಲ, ನೀನ್ ನನ್ನ ಮಾತು ಕೇಳಿ ಭೂಮಿ ಮ್ಯಾಗ ಇಲ್ಲ ಅಂದಲ್ಲ.
ಭೂಮಿ ಮೇಲೆ ಇಲ್ಲ, ಎಲ್ಲಿದ್ದೇನೆ
ಯಾಕ ಭೂಮಿ ಮ್ಯಾಗ ಇಲ್ಲ ಮತ್ತ ನೀನ ನೆಲದ ಮ್ಯಾಗಿದಿ.
ಮತ್ತೆ ಎಲ್ಲಿದ್ದಿ? ಅದಿಲ್ಲ, ಈ ಸದ್ಯಕ್ಕೆ ನೆಲದ ಮೇಲೆ ಅದು ಇದ್ದಿ, ನಿನ್ನ ಹೆಗಲ ಮೇಲೆ ಮತ್ತೆ ಬಂದ್ರೆ ಮತ್ತೆ ನಿನ್ಗೆ ಕೇಳಿಸ್ಕೊಳ್ಳಿಕ್ಕೆ ಆಗುದಿಲ್ಲ.
ಏ ಹೆಗ್ಲ ಮೇಲೆ ಎದಕ್ಕೆ ನೀ ಸಣ್ಣ ಕೂಸಂತ ಮಾಡಿ ಏನು ಹಾಕೊಳಕ್ಕ?
ಏ ಹಂಗಾದ್ರೆ ನಿನ್ನ
ಏ ಹೋಯ್ಲ, ನಾ ಹೇಳೋದ್ರ ಮಾತು ಕೇಳಿ ನೀನು.
ಹಾ ಹುಯ್ಯ ಅಷ್ಟೇ ಹೇಳು, ಅಣ್ಣ ಹೇಳ್ಬೇಡ.
ಅಣ್ಣ ಶಾರ್ಟ್ ಕಟ್ ಕಟ್ ಮಾಡ್ಬಿಡಣ ಅದನ್ನ.
ಹಾ ಹಾ ಹುಯ್ಯ ಹುಯ್ಯ ಆ ಏನಂತದು?
ಹುಯ್ಲ ಒಯ್ಲನ ಹುಯ್ಲನ ಹುಯ್ಯ ಹುಯ್ಯ. ನಮ್ಮ ಕಡೆ ಏನಂತಾರ ಹೇಳು? ದನಕ್ಕೆ ಹಂಗ ಅನ್ನೋದು ಹುಯ್ಯ.
ಹಾ ಹುಯ್ ಹಾ ಹಾ ಅಯ್ಯ.
ಹಾ ಹಂಗ. ಏ ನಾನಿನ ಕೆಲಸ ಹೇಳಿದ್ನಲ್ಲ, ನೀ ಹಿಂಗ ರಸ್ತೆಗ ಮಾತಾಡ್ಕೊಂತ ನಿಂತ್ಕೊಂತೀಯೋ, ನನ್ನ ಫ್ರೆಶ್ ಆಗಿ ತಗೊಂಡು ಬಂದಿರೋ ಸಾಮಾನೆಲ್ಲ ಅಂಗಡಿ ತಗೊಂಡು ಬರ್ತೀಯೋ?
ಅದಕ್ಕೆ ನಿಮ್ದು ಫ್ರೆಶ್ ಆದ ಸಾಮಾನ್ಯ ಬೇಗ ಅಂಗಡಿ ಕೊಡದೇ ಇದ್ರೆ ಹಾಳಾದ್ರೆ ಮತ್ತೆ ತಗೋದಿಲ್ಲ ಯಾರು, ಫ್ರೆಶ್ ಫ್ರೆಶ್ ಕೇಳ್ತಾರೆ.
ಹೌದಾ?
ಎಂತ ತಗೊಬಂದಿ? ಅಯ್ಯೋ ದೇವ್ರೆ,
ಇಲ್ಲ ಎಲ್ಲ ಓಪನ್ ಮಾಡಿ ನೋಡ್ತೀಯಲ್ಲೋ, ಏನು ಬಂದಿರೋದಿನಿ ಬ್ಯಾನಿ?
ಇವತ್ತು ಏನ್ ಏನೇನ್ ಏನೇನ್ ಕೆಲಸ ಏನೇನ್ ತಂದಿದ್ದಿ?
ಏನೇನ್ ತಗೊಂಡು ಬಂದಿನಿ? ಲಾಡು ತಗೊಂಡು ಬಂದಿದ್ದೀನಿ.
ಹಾ
ಫ್ರೆಶ್ ಆಗಿ ನಾನ ನನ್ನ ಕೈಯಾರ ಮಾಡಿದ ಜಿಲೇಬಿ ತಗೊಂಡು ಬಂದಿನಿ. ಜಿಲೇಬಿ
ಆ ಜಿಲೇಬಿ ರೌಂಡ್ ಅಂತ ಸ್ಟೇಟ್ ಎಂತ ಕೆಲಸ ಮಾಡ್ತೇನೆ ನೀನು?
ರೌಂಡ್ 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 ನಡಬರ್ಕ ತೂತಿರುತ್ತಲ್ಲ.
ಒಂದು ಸ್ಟೇಟ್ ಜಿಲೇಬಿ ಮಾಡ್ಲಿಕ್ಕೆ ಬರ್ತಾ ಇದ್ದೆ, ನಿಮ್ಮ ಎಂತ ರೌಂಡ್ ಮಾಡ್ತೀನಿ ನೀನು?
ಯಾಕ?
ಜಿಲೇಬಿ ಒಂದು ಸ್ಟೇಟ್ ಮಾಡ್ಲಿಕ್ಕೆ ಬರುದಿಲ್ಲ
ಏ ಸ್ಟ್ರೈಟ್ ನಮ್ಮ ಕೈಯಾಗ ಮಾಡಾಕ್ ಬರಂಗಿಲ್ಲ, ಅದು ಏನಿದ್ರು ರೌಂಡ ಬರುದದು.
ಮತ್ತೆ? ಹಾ ಹಾ ನೀವು ಹೆಂಗ್ ಅದು ಹೆಂಗಸರು ಮಾಡೋದು ಎಲ್ಲ ರೌಂಡೇ ಆಗೋದು, ನಾವು ಮಾಡಿದ್ರೆ ಸ್ಟೇಟ್ ಆಗ್ತದೆ ಅಷ್ಟೇ.
ಸ್ಟ್ರೈಟ್ ಯಾರು ಮಾಡ್ತಾರದು? ಏ ಏನ್ ಹಂಗ ಅಂತೀಯಲ್ಲ?
ಜಿಲೇಬಿ
ಅಂದ್ರ ನೀ ಮಾಡಿದ್ರೆ ನೆಟ್ಟಗ್ ನಿಂದಿರುತ್ತ?
ಹೌದು, ಜಿಲೇಬಿ ನಾವು ಸ್ಟೇಟೇ ಮಾಡೋದು.
ಏ ಅಂದ್ರ ನಮಗೆ ಬರಂಗಿಲ್ಲ ಅದು, ಗಂಡಸರು ಮಾಡೋದು ಗಂಡಸರ ಮಾಡ್ಬೇಕು ಮತ್ತದು.
ಅದೇ ಅದೇ ಬಿಟ್ಟು ಬಿಡಬಾರ್ದು.
ಈಗ ನೀ ಲಗುನ ಕೊಟ್ಟು ಬರ್ತಿಲ್ಲ?
ಲಗುನ ಕೊಟ್ಟು ಮತ್ತೆ ಕೊಟ್ಟು ಬರ್ಲಿಕ್ಕೆ ಹೋದ್ರೆ ಬೇಜಾರಿಲ್ವಾ? ಅದು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಡಮರಾದ್ರೂ ಆಗ್ಬೇಕಲ್ಲ.
ಆ ಮತ್ತ ಡಮರ್ ಅಂದ್ರೆ ಎಂತದು ಅದು? ಮುಂದಕ್ಕ ನೀ ಹೆಜ್ಜೆ ಇಡವಲ್ಲ, ಏನದು?
ಒಂದೇ ಸಲ ನಿನ್ನ ಮ- ಇದು ನಿನ್ನ ಕಂತ ಚಲೋ ಇದೆ ಅಂತ ಕೇಳಿದೆ ನಾನು, ಹಾರ್ಗಿರಿ ಹೇಳ್ತೆ ಅಂತೆಲ್ಲ ನೀನು.
ಅಂದ್ರ ನಾ ಹಾಡೋದಕ್ ನೀ ಕಾತ್ಕೊಂಡ್ ನಿಂತಿ
ಅಲ್ಲ, ನೀ ಹೇಳ್ದೆ ಇದ್ರೆ ನಾ ಹೇಳ್ತೆ.
ಹೇಳ್ತೀಯ?
ಹಾ,
ಬೆಳಗ್ಗೆ ಹೇಳ್ತ ಬಂದಿ ಇಲ್ಲೋ? ಮಂದಿ ಈಟ್ ಮಂದಿ ಇದರ ಮಂದಿ ಮುಂದೆ ಹೇಳ್ತೀನಿ ಹೇಳ್ತೀನಿ ಅನ್ನಕತ್ತಿ, ಏನಂತ ನಿನ್ನ ಬ್ಯಾನಿ?
ಎಂತ ಗಲೀಜ್ ಮಾತಾಡ್ತೇನೆ ನೀನು? ಏ- ಹಾಡು ಹೇಳ್ತೆ.
ಓ ಇವನ ಮಾತಾ ಹಂಗೆ ಐತ್ರಿ.
ನಾ ಆಪರೇಷನ್ ಮಾಡ್ಕೋಬೇಕಂತಿದ್ದೀನಿ. ನಂಗೆ ನಾಲಿಗೆದ್ದು ಮೂಗಿನ
ಏ ನೀ ನಾಲ್ಗೆಗೆ ಏನ್ ಬ್ಯಾನಿ ಬಂತ? ಹಾಳಾದವನೆ ಹಾಳಾದವನೆ
ನಾಲಿಗೆದ್ದು ಮೂಗಿಂದ ಆಪರೇಷನ್ ಇದೆ ನಂದು.
ನಾಲ್ಗೆದು
ಎ, ಇದು ಇದು ಮಾಡ್ಕೊಂಡು ಮಾತಾಡ್ಬೇಕು.
ಓ ಹಂಗೇನು? ಅಂದ್ರ ಹೇಳ್ತಿ ಅನ್ನಕ್ ನೀ ಹೇಳ್ತಿ ಅಂತಿ.
ಏ, ನಾನು ಕರೆಕ್ಟೇ ಹೇಳ್ತೆ, ನಾನು ಹಾಡು ಹೇಳ್ತೆ.
ಆ ಹಾಡು ಹೇಳ್ತಿ, ಮತ್ತೆ ಯಾಕೆ ತಡ ಮಾಡ್ತಿ?
ಹಾ,
ನಾನು ಹೇಳ್ತಿ.
ಗಲೀಜ್ ಮಾಡಬೇಡ. ಹಾ,
ನಾ ಹೆಂಗ ಗಲೀಜು ಮಾಡೋದು?
ಅಲ್ಲ, ಹಾಡು ಹೇಳ್ಬಾಗ ಹಾಡು ಹೇಳ್ಬಾಗ ಗಲೀಜ್ ಮಾಡಬೇಡ ಅಂದಿ.
ನಾ ಹಾಡು ಹಾಡು ಹೇಳ್ಬೇಕಾದ್ರೆ ಯಾರು ಹೊಲಸು ಮಾಡ್ತಾರೋ?
ಹಾ, ಅದೇ.
ಇದ ಹುರುಪ್ನಾಗ ಎಬ್ಬಸನಲ್ಲ, ಎಬ್ಬಸ್ ಎಬ್ಬಸ.
ಹಾ, ಅದೇ ಸ್ವಲ್ಪ ಸ್ವಲ್ಪ ಹೇಳು. ಹಾ,
ಸ್ವಲ್ಪ ಸ್ವಲ್ಪ ಹೆಂಗ್ ಹೇಳಕ ಬರುತ್ತ ಅದು?
ಸ್ವಲ್ಪ ಸ್ವಲ್ಪ ನಾನು ಹೇಳ್ತೆ, ಸ್ವಲ್ಪ ಸ್ವಲ್ಪ ನೀನು ಹೇಳು.
ಹಾ ಓಕೆ.